ಬನ್ನಿ ಅಲ್ಲಿ.
ಡ್ಯಾಡಿ, ಬೆಂಡೆಕಾಯಿ ಕುಯ್ಯಕ್ಕೆ ಹೆಂಗದ್ರೆ ಒಂದಿದ್ದು ಚೆನ್ನಾಗೈತೆ ಇಲ್ಲಿ ನೋಡಿ.
ಏನಪ್ಪ? ಸೂಪರ್ ಅವ.
ಹಾ.
ಚೆನ್ನಾಗದ ಇದು. ಎಲ್ಲಿಗೆ ಹೋಯ್ತೀನಿ ಅಂದಿಲ್ಲ?
ಹೋಗ್ಬೇಕು ಅಲ್ಲ.
ಇದು
ಇದು ಚೆನ್ನಾಗೈತೆ ಹೇಳು ಬೆಂಡೆಕಾಯಿ ಕುಯ್ಯ.
ಆಗದ.
ಚೆನ್ನಾಗಿದ್ದಮ್ಮ ಬೆಂಡೆಕಾಯಿ ಕುಯ್ಯಕ್ಕೆ ತಗೋತಿದ್ದೀಯಲ್ಲ. ನಿಜ ಕಣಮ್ಮ, ಬೆಂಡೆಕಾಯಿ ಕುಯ್ಯಕ್ಕೆ ಹೆಂಗ ತಗೊಂಡಿರೋ ಇಲ್ಲಿ ನೋಡಿ ಹೆಂಗೈತೆ.
ಕುಯ್ಯಕೋದೆಯ?
ನೀನ್ ಕುಯ್ಯಕ್ ಬೇಕು ಆಯ್ತೆ ಅಂದಿಯಲ್ಲ ಅವತ್ತು, ಅದಕ್ಕೆ ಅಂತ ಮಡಿಕೊಂಡಿರೋದು. ಚೆನ್ನಾಗವ ಬೆಂಡೆಕಾಯಿ ಕುಯ್ಯಕ್ಕೆ? ಹಾ, 600 ರೂಪಾಯಿ ಅಂದ್ರಲ್ಲಿ ಬೆಂಡೆಕಾಯಿ ಕುಯ್ತಾ ಇರೋದು ಎಷ್ಟು ಶ್ರೀಮಂತೆ ನೋಡು ನೀನು. ಇದಕ್ಕೆ 600 ರೂಪಾಯಿ. ಗೈಸ್, ನಾನು ಅವತ್ತು ಈ ಗ್ಲೌಸ್ ಬುಕ್ ಮಾಡಿದ್ನಾ, ಬೆಂಡೆಕಾಯಿ ಕುಯ್ಯಕ್ ತಂದಿದೆ ಅಂತ ಕೇಳ್ತೇನೆ ನಮ್ಮವ್ವ. ಶಶಿಕಲಾ, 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 ಯಾಕೆ ಏನಾಯ್ತು?
ಅದು ಯಾರ್ದಲ್ಲ ಸ್ಕೂಟ್ರು?
ಆ ಗಂಡು ಸಿಗೋದು.
ಯಾತಕ್ಕೆ ತಗೊಂಬಂದಿದೆ ಅದ?
ಮಂಡ್ಯಕ್ಕೆ ತಗೋಗಕ್ಕೆ.
ಕಡೆ ಮುಂದಿನ ಏನೋ ಬರ್ತಾನೆ, ಹೋಗು ತಗೋಕ ಬೇಡ.
ಯಾವಾಗ ತಗೋಗೋದು ಅವನು?
ಬಡ ಬಡ್ರ ಅಂತ ಹೋದೆ ಅಲ್ಲ.
ಗೈಸ್, ನಮ್ಮವ್ವ ಮಾ ಸುಮ್ಮನೆ ಯಾಕೆ ನೋಡ್ತೀಯ ಜ್ಞಾನ ಮೇಲೆ. ಗೈಸ್, ಹೆಂಗೈತೆ ಗನ್ ಗನ್ ಗಾಡಿ ಗೈಸ್. ಇದರಲ್ಲಿ ಮಂಡ್ಯಗೆ ಹೋಯ್ತೀನಿ, ಮಂಡ್ಯ ರೆಸಾರ್ಟ್ಗೆ ಹೋಗ್ಬೇಕು.
ಸರತು ಫೋನ್ ಮಾಡು, ಬರ್ತಾನ ಕಣ ಅವನು.
ಎಲ್ಲಿ? ಹ್ಞೂ, ಕೊನೆ ಬರ್ತದೆ ಮುದೇವಿ.
ಕೇಳು ಬೇಕಾರೆ ಫೋನ್ ಮಾಡು.
ಬಂದನಂತ?
ಹ್ಞೂ, ಬರ್ತಾನೆ ಈಗ. ಆಲೆ ಹೋಗಿರ್ತಾನೆ, ಊಟ ಮಾಡ್ಕಲ್ಲ ಏನ್ ಮಾಡ್ತಾ ಇದಾರು?
ಸರಿ ಆಯ್ತು ಬಿಡು. ಏನದು?
ಗಾಡಿ ಹೆಸರು ಯಮ.
ಯಮ ಅಲ್ಲ ಕಣಮ್ಮ, ಅದು ಯಮಹ.
ಯಮಹ.
ಹ್ಮ್.
ಇನ್ನೆ ನಾನು ನಿನ್ನ ಹೇಳ್ದಿ ಯಮ ಅಂದಿ ನಾನು, ನೀನು ಯಮ.
ಏನ?
ಯಮ ಅಂದಿ.
ಯಮ್ಮ. ಗೈಸ್, ಯಮಹ RXನ ಯಮ್ಮ ಅಂತದ್ದು ನಮ್ಮವ್ವ. ಯಮಹ RX ಏನು?
ಯಮಹ RX.
ಅದು ಜ್ಞಾನವಿನೇ ಹೇಳ್ಬಿಡ್ತಾಳೆ ನಿಂಗಿನ್ ಚೆನ್ನಾಗಿ ನಮ್ಮವ್ವ ತಾಯಿ. ಗೈಸ್, ನಮ್ಮ ಹಟ್ಟಿಲಿ ಮೇವು, ಬಾತು, ಮೊಸರು, ಅನ್ನ, ಆಮೇಲೆ ಇನ್ನೇನು ಮಾಡಿದ್ಯಾ? ಅಷ್ಟೇ ಇಷ್ಟ ಗೈಸ್ ಮೇವು. ಕಿತ್ತೋದ್ ನನ್ನ ಸೌಂತಿ. ಯಾಕೆ ನಮ್ಮಮ್ಮ ನೀರು ಹಿಡ್ಕೊಳಕ್ ಬಂದ್ರೆ ತಳಿ ಅಂತೆ?
ಹೋಗಂತ ತಳ್ತಾ ಇರೋದು ಒಳ ಮಂದಿ ಮಾತು ಮಾಡಿಸ್ಬೇಡ, ಕರ್ಕೊಂಡು ಬೇಡ ಇನ್ನು ಒಳ್ಳೆ.
ಅಲ್ಲ, ಏನ್ ಚಿನ್ನು ಮಗ್ಳು ಹಿಂಗೆಲ್ಲ ಮಾಡ್ತಾರವಾ? ಹಿಂಗೆಲ್ಲ ಮಾಡ್ತಾರ ಮಗ್ಳೇ?
ಕರ್ಕೊಬೇಡ ಇನ್ನು ಒಳ್ಳೆ ಮಾತ್ ಮಾಡಿಸ್ಬೇಡ.
ಹಾ, ಆಂಟಿಗೆ ಹಿಂಗೆಲ್ಲ ಮಾಡ್ತಾರ ಚಿನ್ನು?
ನೀರ್ ಇಟ್ಕೊಬೇಡ ಅಂದಿಲ್ವ ನೀನು?
ಹ್ಮ್.
ಅಂದಿಲ್ವ ನೀರ್ ಇಟ್ಕೊಬೇಡ ಅಂತ?
ಏನಕ್ಕೆ ಹಂಗಂದೆ ಮಗ್ಳೇ?
ಅಂದಿ ಅಮ್ಮ ಬರ್ಬೇಡ ನೀನು.
ಮುಚ್ಚಾರೆ ಹೋಗು ಮುಚ್ಕೊಂಡು.
ಹಾ?
ಅಡ್ಡವ್ವೋ.
ಹೋಗು ಅಂತ ಹೇಳ್ದೆ ನೀನು.
ಹ್ಞೂ ಕಣಮ್ಮ, ಅದಕ್ಕೆ ಹೆಂಗ್ ಸುಳ್ಳು ಹೇಳ್ತೀಯಾ? ಕಿತ್ತೋದವಳೆ. ಸುಮ್ಮನೆ ಅಲ್ಲ ಚಿನ್ನು, ಏನಕ್ಕೆ ಹಂಗೆ ಮಾಡ್ತೀಯ? ಹಂಗೆ ಮಾಡ್ಬಾರ್ದು ಆಯ್ತು ಮಗ್ಳೇ. ನೀನ್ ಗುಡ್ ಗರ್ಲ ಬ್ಯಾಡ್ ಗರ್ಲ?
ಹೆಂಗ್ ಕುಡಿದೋಳೆ ನೋಡು, ಒಳ್ಳೆ ಕಲ್ಗುಚ್ಚು, ಹೊಸ ಕಲ್ಗುಚ್ಚು ಕುಡಿಯಂಗೆ ಅಲ್ಲ. ತೂ ಮುದಾವಿ, ನಾಯಿ ಮುದಾವಿ, ದಡಿ ಮುದಾವಿ. ಏ ಟಗರು ಟಗರು ಟಗರಿದ್ದಂಗೆ ಏ ಇರಮ್ಮ ಸುಮ್ಮನೆ. ಟಗರು ಪುಟಿ.
ಹೊಡಿತಾನ ಶರತ್ತು ಸರಿ ಇಲ್ಲ.
ದೊಡವನೇ ಕಟ್ಟಿದ್ದು ಟಗರು ಪುಟ್ಟಿ ಅಂತ ಸುಮ್ಮನಿರು, ನಾನೇನ್ ಕರೀತಾ ಇಲ್ಲ ಕಣತ್ತೆ ಹೊಸ್ದಾಗಿ.
ಯಾವ್ದೋ ಪಿಕ್ಚರಲ್ಲಿ ಇದ್ದೇನದು.
ಏ ತಗೆ ಮುದಾವೆ, ದಡಿ ಮುದಾವೆ. ಬಾಗ್ಲ ಹಾಕೊಂಡು ಮೂಸಕಾಕೊಳ್ಳೆ ಬಾಗ್ಲ. ಈ ಬೆಂಡೆಕಾಯಿ ಕುಯ್ತಾರಲ್ಲ.
ಅಯ್ಯೋ, ಒಂದಿನ ಹಾಕಂದೆ, 7 ದಿನ ಹಾಕಂದೆ, ದುಡ್ಡು ಕೊಟ್ಟಿ ಕೊಟ್ಟಿ ಹಾಳು ಮಾಡಕ.
ಈ ಬೆಂಡೆಕಾಯಿ ಕುಯ್ಯೋದಕ್ಕೆ ಎಷ್ಟು ರೂಪಾಯಿ ಹೇಳು? ಗೆಸ್ ಮಾಡಿ ಎಷ್ಟು ರೂಪಾಯಿ ಅಂತ.
600 ರೂಪಾಯಿ.
ಹಾ, 900 ರೂಪಾಯಿ ಕಣಮ್ಮ.
ವಾ.
ತಗೋ ಬೆಂಡೆಕಾಯಿ ಕುಯ್. 2 ವರ್ಷ ಮಿನಿಮಮ್ 2 ವರ್ಷ ಗ್ಯಾರಂಟಿ ಕೊಡ್ತೀನಿ, ಏನೂ ಆಗಲ್ಲ. ತಗೋ ಕುಯ್.
ಹಂಗಲ್ಲ, ಕಳ್ಳರು ಕೊಲ ಮಾಡೋದು ನಿಂತವನ್ ಯಾಕೆ ಕಳದು? ನೀನು ಅದಕ್ಕೆ ತಕೊಂಡಿದೆ.
ಹಾ. ನಾನು ಕಳ್ಳನೇ?
ನನ್ನ ಕೊಲ ಮಾಡಕ್ಕೆ.
ಏಯ್, ಯಾಕೆ ಟಗರು ಪುಟ್ಟಿ ಹಿಂಗ್ ಆಡ್ತೀಯ ನೀನು?
ಕಳ್ಳರು ಕೊಲ
ಮುಚ್ಕೊಂಡ್ಬಿಟ್ರೆ ಗೆದೋಯ್ತೀಯ ನೀನು. ಲೇ ಕ್ರಯನ್ಸ್ ಏನೇ ಒಳ್ಳೆ ಊಟ ತುಂಬ್ಕೊಳಂಗ್ ತುಂಬ್ಕೊಂಡಿದ್ಯಲ್ಲ, ಕೆಚ್ ಪೆನ್ ತಗೊಡ್ತೀನಿ ಅದಕ್ಕೆ. ಟಗರು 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 ಪುಟ್ಟಿ ತಗೋ. ಏಯ್ ತಗೊಂಬದೇವೆ. ಏಯ್ ಡುಮಿ ಹಿಡ್ಕೋ. ಗೆಣಸಿನ ತಗೊಂಬಗ್ಲೆ. ವಾ ವಾ ವಾ, ಯಾಕೆ ಅಲ್ಲಿ ನೋಡೈತಿದ್ಯಾ? ಗೈಸ್, ಇದ್ರಲ್ಲಿ ಕೊಲೆ ಮಾಡಾರಂತೆ ನಮ್ಮವನ್ನ.
ಕೊಲ ಮಾಡಕ ನಿನ್ನ ಜ್ಞಾನವರಮ್ಮನ್ ಕೊಲ ಮಾಡಕ.
ಜ್ಞಾನವಿ ಅವರಮ್ಮ ಕೊಲೆ ಮಾಡ್ದಂತೆ ನಮ್ಮವ್ವ. ಬಾ ಇಬ್ರು ಒಂದು ಕುಸ್ತಿ ಆಡವ ಶಶಿಕಲಾ, ಸೂಪರ್ ಮ್ಯಾನ್ ಪಂಚು. ಏ ಯಾಕೆ ಹೇಳ್ತಿದ್ಯಾ ಚಿನ್ನ ಮಗ್ಲೇ? ಡವ್ವು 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 ದುನಿಯಾ ಕಾಣ. ಬರ್ತೀನಿ, ಟಾಟಾ.
ಏ ಹೆಲ್ಮೆಟು.
ಬಾಯ್ ಬಾಯ್. ಹೆಲ್ಮೆಟ್ ಬಣ್ಣ ಪ್ರವೀಣ್ ಅಂತ ವಿಶ್ಕೋತಿ.
ಇದ್ದಂತ.
ಗೈಸ್ ಇರ್ಲಿ, ಸುಮ್ಮನೆ ಸೋಕಿಗೆ ಇದಾಕತ್ನಿ.
ಏ ಇದ್ದಂತ ಹೆಲ್ಮೆಟ್.
ಹ್ಞೂ ಹ್ಞೂ ಐತೆ ಐತೆ ಐತೆ. ಮಂಡ್ಯದಲ್ಲಿ ಸಿಗದ ಗೈಸ್. ಮಂಡ್ಯಗೆ ಏನಕ್ಕೆ ಹೋಯ್ತವನಿ ಅಂತ ಹೇಳ್ಕೊಡ್ತೀನಿ ಗೈಸ್. RX 135 ಈ ಬೈಕ್ನ ಎತ್ಕೊಂಡು ಇವಾಗ ಮಂಡ್ಯಗೆ ಹೋಯ್ತವನಿ. ಕೊಟ್ಟಿದ್ದು ನಮ್ಮ ಹುಡುಗ, ಕೊಟ್ಟವನಿಗೆ ಸಿಕ್ಕಾಪಟ್ಟೆ thank you. ಅವ್ನ ಬೈಕು ಇದು, ನನ್ನ ಬೈಕು. ನಮ್ಮ ಕರ್ಗಿ ಏನಾಯಿತು ಅಂದರೆ ನಮ್ಮ ಅಣ್ಣ ಎತ್ಕೊಂಡೋಗೋನಿ ಚಾಮರಾಜನಗರ ಮದುವೆಗೆ, ಅದಕ್ಕೆ ನಾನು ಈ ಬೈಕ್ ಎತ್ಕೊಂಡ್ಬಂದೆ. ಶಶಿಕಲಾ ಟಾಟಾ ಬಾಯ್ ಬಾಯ್, ಬರ್ತೀನಿ.
ನೀನು ಬಾಯ್ ಬಾಯ್ ಇರ್ಲಿ, ನಿಧಾನಕ್ಕೆ ಹೋಗು.
Take care. ಬರ್ತೀನಿ ಗೈಸ್. RXಗೆ ಪೆಟ್ರೋಲ್ ಹಾಕಿಸ್ತವನಿ, 8 ಲೀಟ್ರ್ ಪೆಟ್ರೋಲ್ ಹಾಕಿಸ್ತವನಿ. ಅದಕ್ಕೆ ಅಲ್ಲಿ ಅರ್ಧ ಲೀಟ್ರ್ ಆಯಿಲು. ಈ ಅರ್ಧ ಲೀಟ್ರ್ ಆಯಿಲ್ಗೆ 150. RX maintain ಮಾಡೋದಕ್ಕೆ ಒಂದು ಕಾರ್ ಮೇಂಟೈನ್ ಮಾಡಿಬಿಡ್ಬೋದು ನಿಜವಾಗ್ಲೂ. ಅರ್ಧ ಲೀಟ್ರ್ ಬರ್ತದೆ ಇದು ಆಯಿಲು. ಕೊಡ್ತೀರಾ ಈ ಗಾಡಿ? ಏ ಅಣ್ಣ ಅಣ್ಣ, ಅಣ್ಣ ತುಂಬ್ಕತ್ತು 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 ತುಂಬ್ಕತ್ತು.
ಚೆಲ್ಕೊಂಡೇ ಬಿಡ್ತಲ್ಲ ಅಣ್ಣ, ನೋಡ್ಕ ಹಾಕೋದಲ್ಲ ಅಣ್ಣ.
ನಾನು ಹಿಡೀತಿದೆ ಅನ್ಕ ಅಷ್ಟೇ, ನೋಡಿಲ್ಲ ಗುರು.
ಓ, ಸ್ಟಾರ್ಟ್ ಮಾಡಬಾರ್ದಾ?
ಸ್ಟಾರ್ಟ್ ಮಾಡಬೇಡಿ. ಬೇಡ ಬೇಡ, ಪೆಟ್ರೋಲ್ ಫುಲ್ ಇದ್ರೆ ಕಾವೇ ಸ್ವಲ್ಪ ಡ್ರೈ ಆಗಲಿ.
ಹ್ಞೂ, ನಮ್ಮ ಗಾಡಿ ನಿಮ್ಮ ಗಾಡಿ ಎಕ್ಸ್ಚೇಂಜ್ ಮಾಡ್ಕೊಳವಾ?
2 ನಿಮಿಷ ಬನ್ನಿ ಮುಂದೆ, ಒಂದ್ 2 ನಿಮಿಷ ಮುಂದೆ ಬನ್ನಿ.
ಹಾಂ, ಮುಂದೆ ಕ್ಲೋಸ್ ಮಾಡ್ಲಾ ಇದಾ?
ಕ್ಲೋಸ್ ಮಾಡ್ಬಿಟ್ಟು.
ಗೈಸ್, RX ಯಾರ್ಯಾರ ಹತ್ರ ಇರುತ್ತೋ ಅವರೆಲ್ಲರೂ ಆದಷ್ಟು 1 ಲೀಟ್ರನ್ನ ಕಮ್ಮಿ ಹಾಕಿ. ಇಲ್ಲಿ ನೋಡಿ, ನನ್ನ ಕೈಯೆಲ್ಲ ಹೆಂಗಾಗ್ಬಿಟ್ಟೈತೆ. ಆವತ್ತು ನನ್ನ ಕರ್ಗಿಲಿ ಅಂದರೆ ನನ್ನ ಬುಲೆಟಲ್ಲಿ ಬೆಂಕಿ ಇದು ಅಂದರೆ ಹೊಗೆ ಬಂದಿತ್ತು. ಇವಾಗ ಈ ಗಾಡೀಲಿ ಹೊಗೆ ಬರ್ತಿತ್ತು. ಇಂಜಿನ್ಗೆ ಪೆಟ್ರೋಲ್ ಬಿದ್ದಿದ ತಕ್ಷಣ ಎವ್ವಿ ಹೊಗೆ ಬಂದ್ಬಿಡ್ತು ಅನ್ಕೊಳ್ಳಿ. ಈ ಗಾಡಿಗಳೆಲ್ಲ ಎವ್ವಿ ಹೀಟಲ್ಲಿ ಇರ್ತವೆ. ನೀವು ನೋಡಿ, full ಟ್ಯಾಂಕ್ ಮಾಡಿಸ್ಬಿಡಿ. ಇದಕ್ಕೆ ಆದಷ್ಟು 1 ಲೀಟ್ರಷ್ಟು ಕಮ್ಮಿನೇ ಹಾಕ್ಸಿ ಟ್ಯಾಂಕಿಗಿಂತ. ಇಲ್ಲಿ ನೋಡಿ, ಚೆಲ್ಕತ್ತದೆ. ಒಂಚೂರು ಏನಾದರೂ ಹೋಯ್ತು ಅಂದರೆ ಚೆಲ್ಕತ್ತದೆ. ಎಲ್ಲ ಲೀಕ್ ಔಟ್ ಆಗಿ ಆಗಿ ನನ್ನ ಕೈಯಲ್ಲಿ ಒರೆಸಿ ಒರೆಸಿ ಕೈಯೇ ಹಿಂಗಾಗ್ಬಿಟ್ಟೈತೆ. ಮಂಡ್ಯಕ್ಕೆ ಬಂದಿದ್ದು ಯಾಕೆ ಅಂದರೆ ಇಲ್ಲಿ ಏಯ್ ಯಾರು ಇವರು? ಏಯ್ ಬ್ರಾ ತೇಜ್ ಬ್ರಾ,
ಬ್ರೋ,
ಇವ್ರನ್ನ ಮೀಟ್ ಮಾಡೋಕ್ಕೆ, ನಿತ್ಯ ಅವ್ರನ್ನ ಮೀಟ್ ಮಾಡೋಕ್ಕೆ, ಚೋಟಮರಿ ಅವ್ರನ್ನ ಮೀಟ್ ಮಾಡೋಕ್ಕೆ, ಸಾರಿ ಸಂಧ್ಯಾ ಅವ್ರನ್ನ ಮೀಟ್ ಮಾಡೋಕ್ಕೆ, ಏ ಸುದೀಪ್ ಬ್ರೋ ಅವ್ರನ್ನ ಮೀಟ್ ಮಾಡೋಕ್ಕೆ ನಾನು ಬಂದಿದ್ದು ಗೈಸ್. ಗೈಸ್, ನಿಮಗೆ ದೂರದಲ್ಲಿ ಒಂದು ದೃಶ್ಯ ತೋರಿಸ್ತೀನಿ. ಮೂರು ಜನ ಒಟ್ಟಿಗೆ ಬರಬೇಕು ಗೈಸ್. ಇವ್ರು ಮೂರು ಜನ ನೋಡಿದ್ರೆ ಏನು ಅನ್ಸುತ್ತೆ ಗೈಸ್ ನಿಮಗೆ? ಛೋಟಾ ಭೀಮು ಇಲ್ಲ ಇಲ್ಲ ಬ್ರಾ, ಮಧ್ಯಕ್ಕೆ ಬನ್ನಿ ಬ್ರಾ. ಹಾ ಬ್ರಾ, ಬ್ರಾ ನೀವು ಕಾಲ್ಯ ಡೋಲು ಬೋಲು ಸಕ್ಕತ್ತಾಯ್ತು. ಡೋಲು ಬೋಲು ಕಾಲ್ಯ. ಗೈಸ್, ಇಲ್ಲಿ ವಿರಾಟ್ ಕೊಹ್ಲಿ, ಆಮೇಲೆ ಇವ್ರ್ಯಾರು ದಪ್ಪ ದಪ್ಪಕ್ಕವ್ರೆ, ಸಚಿನ್ ತೆಂಡೂಲ್ಕರ್.
ಸಚಿನ್ ತೆಂಡೂಲ್ಕರ್ ಬೌಲಿಂಗ್ ಮಾಡ್ತಾರಾ? ರೈನಾ
ಹಾ ಹಾ, ಇದು ಯಾವ್ದೋ ಒಬ್ರು ಅಲ್ಲಿ ನೋಡಿ, ವಿರಾಟ್ ಕೊಹ್ಲಿ ಮತ್ತೆ ಸಚಿನ್ ತೆಂಡೂಲ್ಕರ್, ವಿರಾಟ್ ಕೊಹ್ಲಿ ಮತ್ತೆ MS Dhoni bowling ಮಾಡ್ತಾ ಇರೋದು.
ಅಣ್ಣ, ಆ ಕಡೆ ಆಚೆ ಬಾಲ್ ಬಂತ ನೋಡೋಣ bro.
ಹ್ಞೂ ಬ್ರಾ, ನೀವು ಧೋನಿ ಅಲ್ವಲ್ಲ ಬ್ರಾ, ಸೊ ಅದಕ್ಕೆ ಬೌಲಿಂಗ್ ಮಾಡ್ತಿದ್ದೀರಾ. ಹಾ, ನಾನು ನೋಡ್ತವನಿ ಗೈಸ್. ಇವಾಗ ನಾನು ಬ್ಯಾಟ್ ಕಿತ್ಕೊಂಡು ಆಡ್ಬೇಕು. ಅಯ್ಯ, ನಂದು ನಂದು ಬ್ಯಾಟ್ ಬ್ಯಾಟ್ ಬ್ಯಾಟ್. ಗೈಸ್, ಇವಾಗ ಕ್ರಿಕೆಟ್ ಆಡೋಕ್ಕೆ ಕ್ಲಿಪ್ಸ್ ಆಗ್ತಾವೆ. ಬನ್ನಿ ಬ್ರಾ, ಕ್ಲಿಪ್ಸ್ ಹಾಕಮ್ಮ.
ಇರಿ ಇರಿ, ಫಸ್ಟು ಇದು ಇನ್ನಿಂಗ್ಸಾ ಇಲ್ಲಾಂದ್ರೆ ಓವರ್ಸಾ?
ಇದು ಎರಡೆರಡು ಓವರ್ ಆಡವಾ?
2.5.
ಎರಡೆರಡು ಓವರ್. ಯಾರು ಜಾಸ್ತಿ ರನ್ ನೋಡಿದ್ದಾರೆ?
ಎರಡು ಓವರ್ಗೆ ಯಾರು ಜಾಸ್ತಿ ಅವ್ರು ಫಸ್ಟು.
ಹಾಂ, ಅವ್ರು ಫಸ್ಟ್. ಸ್ಟ್ರೈಟ್ ಮಾತ್ರ ಸಿಕ್ಸು, ಈ ಕಡೆ ಎಲ್ಲ ಏನಿಲ್ಲ.
Straight 6 4, straight 6 4, straight ಮಾತ್ರ.
straight, ಹಾಂ ಸ್ಟ್ರೈಟ್ ಮಾತ್ರ. Okay okay done.
Bro, ನೀವು ಲಾಸ್ಟ್ ಆಡಿ ಬ್ರೋ.
ಎಂಥದ್ದು ಇಲ್ಲ, ನಾನು ಫಸ್ಟ್ ಬ್ಯಾಟಿಂಗು. ಹಾಂ ಇರು, ನನಗೆದಿ ನನಗೆದಿ ನನಗೆದಿ.
1 2 3.
ಥೂ ಸರಿಯಾ?
ನಂತರ ಹಾಕ್ದವ್ರು ಸೆಕೆಂಡು.
ಲಾಸ್ಟ್. ಹಾಂ ಸೆಕೆಂಡ್. ಓಕೆ. ಹಾಂ ಗೈಸ್, ಇವರೇ ತೇಜ್ 2ಕ್ಕೆ 2 ಅವರು ಲಾಸ್ಟು. ಹ್ಞೂ ಹ್ಞೂ ಹ್ಞೂ
ಬ್ರೋ, ನಿಜವಾಗ್ಲೂ ಚೆನ್ನಾಗಿ ಮಾತಾಡಿದ್ರಿ ನೀವು.
ಯಾವುದು ಬ್ರಾ?
ಆಮೇಲೆ ಈ ಸೌಜನ್ಯ ಕೇಸಲ್ಲಿ ಬಗ್ಗೆ ಮಾತಾಡಿದ್ರಲ್ಲ ನೀವು, ಸಖತ್ತಾಗಿ ಮಾತಾಡಿದ್ರ ನೀವು.
ಹಾಂ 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 ಯಾವ್ದು ಹೇಳಿ?
ಈ ಸಮೀರ್ ಅವ್ರು ಮಾತಾಡಿದ್ರು, ಅದಕ್ಕೆ ರಿಪ್ಲೈ ಮಾತಾಡಿದ್ರಲ್ಲ ನೀವು, ಈಗ ಹೆಣ್ಮಗ್ಳಿಗೆ ನ್ಯಾಯ ಕೊಡಿಸಿ ಅಂತ, ಹೆವಿ ಇಷ್ಟ ಆಯ್ತು ನಮಗೆ, ಆನೆಸ್ಟಾಗಿ ಹೇಳ್ತೀನಿ.
ಹಾಂ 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 ಹಾಂ. ಏ thank you thank you thank you so much bro. ಇಲ್ಲ ಬ್ರೋ, ಧ್ವನಿ ಎತ್ತಬೇಕು ಬ್ರೋ. ನಾನು ಮಲಗಿದೆ ಅವತ್ತು, ಮಲಗಿದ್ದು ಎದ್ದಿದ ತಕ್ಷಣ ನೋಡ್ತೀನಿ ಆ ವಿಡಿಯೋನ.
ಏ ಫಸ್ಟ್ ಆಯ್ತು.
ಹ್ಞೂ
ವಿಡಿಯೋ ಬ್ರೋ, ನಾವು ನಾಲ್ಕು ಜನ, ನಾವು ಐದು ಜನನು ಮಾತಾಡ್ದ ಫಸ್ಟು.
ಬ್ರೋ, ಒಟ್ನಲ್ಲಿ ತೇಜಸ್ ಅವ್ರು. ಹ್ಞೂ
ಐದು ಜನ, ನನ್ನ ತೇಜಸ್ ಅವ್ರಿಗೆ ಹೇಳಿದೆ, ಸುದೀಪ್ ಅವ್ರಿಗೆ ಹೇಳಿದೆ. ಹ್ಞೂ ಬ್ರೋ ಹಾಕದ ಅಂತಂದ್ರು. ಇವರು ನಾವು ಒಟ್ಟಿಗೆ ವಿಡಿಯೋ ಮಾಡ್ಕೊಂಡು ನಾನು ವಿಡಿಯೋ ಹಾಕ್ತೆ, ಅದಾದ್ಮೇಲೆ ಇವರು ವಿಡಿಯೋ ಹಾಕಿದ್ರು. ಹಾಂ ಹಾಂ ಹಾಂ
ಬ್ರೋ, ಎಲ್ಲೋ ರೇರು, ಸುಮಾರು ಜನ ಕಮ್ಮಿ.
ಯಾರು ಹಾಕೋರೆ ಯಾರು ಹಾಕಲ್ಲ ಅದೆಲ್ಲ ನೋಡ್ದೆ.
ಅದ್ರಲ್ಲಿ ನಾನು ಫಾಲೋವರ್ಸಲ್ಲಿ ಮಾಡ್ತಾ ಇರೋದು ನಿಮ್ಮದನ್ನ ನೋಡಿದೆ ಫಸ್ಟು.
ಹಾಂ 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 ಹಾಂ
ಅದರಲ್ಲಿ ಆ
ನಮಗೆ
ನಾನು ನೋಡಿದ್ದು ನೆಕ್ಸ್ಟ್ ಸೆಕೆಂಡ್ ಆಗ್ತೆ ಬ್ರೋ.
ಹೆಣ್ಮಗಳ ಬಗ್ಗೆ ವಿಷಯ ಎತ್ತಿದ್ ನೀವು ಫಸ್ಟು.
ನಾನು ಎದ್ದು ಮಗಳಲ್ಲಿ ನೋಡಿದೆ, ಇನ್ನು ಮಕನ ತೊಳೆದಿಲ್ಲ.
ನನಗೆ ಇವರೇ ಕಾಲ್ ಮಾಡಿ ಮಾಡ ಏನಾದ್ರು ಅಂದ್ಬಿಟ್ಟು.
ಆ ನನ್ ಮಗ ದೀಪ ಕೂಡ ಹಾಕ್ಬೇಕು ಅವನ್ನ ಎಲ್ಲ
ಹಾಂ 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 ಹಾಂ
ನಮ್ಮ ಮಂಡ್ಯದವ್ ನಾನು.
ಹಾಕ್ತವನು.
ನಾನು ಇವ್ರಿಗೆ ಕಾಲ್ ಮಾಡಿ ಬ್ರೋ ಹಿಂಗೆ ಹಿಂಗೆ ಆಗೈತೆ ನೋಡಿ ಬ್ರೋ ಅಂತ ಈ ವಿಡಿಯೋ ಹೇಳ್ದೆ.
ಅವನ್ನೆಲ್ಲ ಬಿಡಿ ಬ್ರೋ. ಸರ್ಚ್ ಮಾಡ್ಬಿಟ್ಟು ಇವ್ರು ಹಾಕೋರ ಆ ತರ
ಹಂಗೆ ನೋಡೋದು.
ನೋಡ್ತಾ ಇದ್ರು ತುಂಬಾ ಜನ ಆತರ.
ನೋಡಿರೋದು ನಾನು.
ಯಾಕಂದ್ರೆ ನಾವು ಅಷ್ಟು ಜನ ಇಷ್ಟಪಟ್ಟಿರ್ತೀವಿ. ಇವಾಗ ನನಗೆ ಯಾರೋ ಒಬ್ರು ಇನ್ಫ್ಲೂಯೆನ್ಸರ್ ಇಷ್ಟ ಆಗೋರು ಅಂದ್ರೆ ಅವ್ರು ಹಾಕೋರ ಇಲ್ವಾ ಅಂತ ನೋಡ್ತೀವಿ. ಸೇಮ್ ನೀವು.
ಬ್ರೋ, ನಂಗೆ ನಿಜ ಹೆವಿ ಇಷ್ಟ ಆಯ್ತು ನಿಮಗೆಲ್ಲ. ಆ ಸೌಜನ್ಯ ಕೇಸಲ್ಲಿ ಮಾಡಿದ್ರಲ್ಲ, ನಾನು ಪ್ರತಿಯೊಬ್ರದ್ದು ಓಪನ್ ಮಾಡಿದ್ದೀನಿ.
ಹಾಂ ಹಾಂ ಹಾಂ
ನಿಮ್ಮ ಒಬ್ಬರು ಐಡಿ
ಹಾಂ ಹಾಂ
ಬ್ರೋ ಊಟ ಮಾಡ್ತಿದ್ದೀನಿ ನಿಜ ಹೇಳ್ತೀನಿ
ಅಲ್ಲದಲ್ಲದೆ ಬೇರೆ ಯೂಟ್ಯೂಬ್ ಅವರೆಲ್ಲ ಪ್ರಮೋಷನ್ಗೋಸ್ಕರ ಇರ್ತಾರೆ ಅಂತ. ಯಾವಾಗ ನೀವು ಸೌಜನ್ಯ ಕೇಸಲ್ಲಿ ನೀವು
ಏ ಬ್ರಾ,
ಏ ಹಂಗಿಲ್ಲ ಅವರು,
ಮಾತಾಡಿದ್ರಾ ಬ್ರೋ,
ಏನ್ ಗೊತ್ತಾ ಬ್ರಾ, ನೀವು
ಅದೇ ಮನ್ಸಲ್ಲ.
ಅಂದ್ರೆ ಎಲ್ಲರೂ ಒಂದೇ ತಿಂಕಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ. ನಾನು ಅದೇ ತಿಂಕಲ್ಲಿ ಯೋಚನೆ ಮಾಡಿದೆ
ದುಡ್ಡಿಂದೇ ಹೋದವ್ನು ಯಾವತ್ತೂ ಬ್ರೋ ಜನರು ಪ್ರೀತಿ ಸಂಪಾದನೆ ಮಾಡಕ್ ಆಗಲ್ಲ.
ಬ್ರೋ. ಈಗ ನಮ್ಗ್ ಗೊತ್ತಾಯ್ತು, ನಿಮ್ ಜೊತೆ ಮಾತಾಡಿದ್ಮೇಲೆ ಗೊತ್ತಾಯ್ತು.
ನನಗೂ ಅಷ್ಟೇ ಬ್ರೋ, ದುಡ್ಡೆಲ್ಲ ನನಗೂ ಅದು ದುಡ್ಡಿಂದ ಅಂತ ಹೋಗಲ್ಲ ಬ್ರೋ. ಯಾವಾಗ ಜನಗಳ ಪ್ರೀತಿ ಸಿಗ್ತದೋ ಅವಾಗ ಬ್ರೋ ಲೈಫ್ ಸಾರ್ಥಕ ಅನ್ಸೋದು.
ಬ್ರೋ. ಈಗ ಬೇರೆಯವರೆಲ್ಲ ಹೆಂಗ್ ಥಿಂಕ್ ಮಾಡ್ತಾರೆ ಅಂದ್ರೆ, ಇವರೆಲ್ಲರೂ ಇಷ್ಟೇ ಪ್ರಮೋಷನ್ನು ಬಿಟ್ರೆ ಇವ್ರು ಫೇಮಸ್ ಆಗೋಗೋಸ್ಕರ ಮಾಡ್ತಾರೆ ಅಂತ. ಅದ್ರಲ್ಲಿ ನಿಮ್ದು ಇವ್ರದ್ದೆಲ್ಲ ನೋಡಿದಾಗ ಸೌಜನ್ಯ ಕೇಸ್ ಬಗ್ಗೆ ಮಾತಾಡಿದ್ದು
ನನ್ನ ಪ್ರಮೋಷನ್ನು ಬಂದಿದ್ದೆಲ್ಲ ಪ್ರಮೋಷನ್ ಮಾಡಲ್ಲ ಬ್ರೋ. ಜನಗಳು ಯೂಸ್ ಆಯ್ತಾ ಮಾಡ್ತೀನಿ, ಇಲ್ಲಾಂದ್ರೆ ಅದು ಎಷ್ಟೇ ಕೊಟ್ಟರು ಮಾಡಕ್ ಹೋಗಲ್ಲ ಬ್ರೋ ನಾನು.
ಆದ್ರೆ ನಿಮ್ ಎಲ್ಲ ಮಾಡಿದೀರಾ, ಬೆಟ್ಟಿಂಗ್ ಆ್ಯಪ್ ಮಾಡಿಲ್ವಲ್ಲ ಅಷ್ಟ್ ಸಾಕು.
ಹ್ಮ್
ಅದೊಂದು ಖುಷಿ ಬ್ರೋ ನಿಜವಾಗ್ಲೂ.
<laughs>
ಈಗ ಆಲ್ಮೋಸ್ಟ್ ಯಾವುದೇ ಯೂಟ್ಯೂಬರ್ಸಿಂದ, ಇನ್ಸ್ಟಾಗ್ರಾಮಿಂದ, ಜನಗಳಿಂದ ಫೇಮಸ್ ಆಗಿರೋದ್ರಲ್ಲಿ
ನಂಗೆ ಇಷ್ಟ ಅಂದ್ರೆ ಡಾಕ್ಟರ್ ಬ್ರೋ.
ಏ ಬಿಡಿ ಬ್ರೋ, ಅವ್ರ ಬಗ್ಗೆ
ಅವರು ಅಂದ್ರೆ
ಅದ್ರಲ್ಲಿ ನಾನೊಂದು ಹೇಳಬೇಕೇನಂದ್ರೆ, ಈಗ ಎಲ್ಲರೂ ಇನ್ಸ್ಟಾಗ್ರಾಮಲ್ಲಿ ಫೇಮಸ್ ಆಗಿ ಒಂದು 60K followers ಇಲ್ಲ 50 ಆದ ತಕ್ಷಣ ಈ ಬೆಟ್ಟಿಂಗ್ ಪ್ರಮೋಷನ್ನು, ರಮ್ಮಿ ಆಡಿ ಆ ಥರದ್ದೆಲ್ಲ ತೋರಿಸ್ತಾ ಇರ್ತಾರೆ ಅಲ್ಲ, ಅದನ್ನ ತೋರಿಸ್ತಾರೆ.
ಮಾಡಬಾರ್ದು ಬ್ರೋ ಅದು.
ಆದರೆ ನೀವು ಈಗ 100K ನಿಮ್ದು ಆಯ್ತಾ ಬಂತೀನಿ ಸ್ವಲ್ಪ ಅಂದ್ರೆ ಹೇಳ್ತಾರೆ ಅದೇ ನಿಮ್ಮದು ಅಷ್ಟು ಅವಾಗ್ಲಿಂದನೂ ಮಾಡ್ತಾ ಇದ್ದೀರಾ ನೀವು.
ನಂದು ಎರಡು ಅಕೌಂಟ್ ಐತೆ ಬ್ರೋ, 200.
ಆದರೆ ಇವತ್ತುವರೆಗೂ ನೀವು ಬೆಟ್ಟಿಂಗ್ ಪ್ರಮೋಷನ್ ಮಾಡಿಲ್ವಲ್ಲ, ಅದೊಂದು ತುಂಬ ಖುಷಿ.
ಅಂತವ್ ನ್ಯಾಯ ಕೊಡ್ಸಕ್ ಹೋಯ್ತಾರೆ, ಸೌಜನ್ಯಗ್ ನ್ಯಾಯ ಕೊಡಿಸ್ತಾರೆ
ನಾನು ಒಬ್ಬ ಡಿ ಬಾಸ್ ಫ್ಯಾನು, ಅದನ್ನ ಸೈಡ್ ಇಟ್ಬಿಡ್ತೀನಿ. ನನಗೆ ನೀವು ಮಾತಾಡಿದ್ರಲ್ಲ ಸೌಜನ್ಯ ಕೇಸ್ ಬಗ್ಗೆ, ಅದು ಹೆವಿ ಖುಷಿ ಆಗೋಯ್ತು ನನಗೆ.
Thank you thank you thank you so much bro. ಸರಿ, okay bro, ಬರ್ದ
Thank you support ಮಾಡ್ತಾರೆ, ನಾವು ಹಿಂಗೆ ಮಾಡ್ತಾ ಇರ್ತೀವಿ.
ಮಂಡ್ಯದವ್ರಿಗೆ.
ಗೈಸ್. ಇವಾಗ ಟೈಮು 1 ಗಂಟೆ. ಎಲ್ಲ ಯಾವ್ಯಾವ್ದು ಆಟ ಆಡ್ತಿದ್ದೋ ಆ ಆಟ ಎಲ್ಲನೂ ಯೂಟ್ಯೂಬಲ್ಲಿ ನೋಡ್ಕೊಳ್ಳಿ, ಯೂಟ್ಯೂಬಲ್ಲಿ ಬರ್ತದೆ. ವೇಟ್ ಮಾಡ್ತೀರಿ.
Next day.
ಬನ್ನಿ ಬನ್ನಿ ಬನ್ನಿ.
ಅಂತ ಹಿಡ್ಕೊ.
ಬಾಯ್ಸ್ ಅಂಡ್ ಗರ್ಲ್ಸ್, ಸ್ವಲ್ಪ ಜೋರು ವಾಯ್ಸ್ ಬರ್ಲಿ. ನಾನು ಇಲ್ಲಿಗೆ ಗಾಡಿ ಈಸ್ಕೋಗ್ಬೇಕು ಅಂತ ಬಂದ್ರೆ ಇವರು ಡೈರೆಕ್ಟ್ ಆಗಿ ಮೈಕ್ ಕೊಟ್ಬಿಟ್ಟವ್ರೆ. ಏನ್ ಮಾತಾಡ್ಬೇಕು ಅಂತ ಗೊತ್ತಾಯ್ತಿಲ್ಲ ನಂಗೆ. ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಮಾಡಿ.
ಈ ಪ್ರೀತಿಗಾಗಿ, ಚಪ್ಪಾಳೆಗಾಗಿ
ಗೈಸ್, 2 ದಿವಸ ಆದ್ಮೇಲೆ ಮತ್ತೆ ವ್ಲಾಗ್ ಮಾಡ್ತಾವನಿ. ಆ 2 ದಿವಸ ಗ್ಯಾಪ್, 2 ದಿವಸ ಏನ್ ಮಾಡ್ದಿ ಅಂತ ಗೊತ್ತಾಗ್ಬೇಕು ಅಂದ್ರೆ ಸ್ವಲ್ಪ ವೇಟ್ ಮಾಡಿ, ಗೊತ್ತಾಯ್ತದೆ. ನಾವ್ ಐದು ಜನ ಮೀಟ್ ಮಾಡಿ ನಾವು 5 ದಿವಸದಲ್ಲಿ ನಿಮ್ಮನ್ನ ಎಂಟರ್ಟೈನ್ ಮಾಡಕ್ಕೆ ಸಿಕ್ಕಾಪಟ್ಟೆ ಕಷ್ಟಪಟ್ಟವಿ. ಅದೆಲ್ಲ ವಿಡಿಯೋನು ಮುಂದಿನ ಡೇಸಲ್ಲಿ ಬರ್ತವೆ. 2 ದಿವಸ ಆದ್ಮೇಲೆ ನಮ್ಮ ಕರ್ಗಿ ನೋಡ್ತಾ ಇರೋದು. Thanks ಮಜಾ, ಗಾಡಿ ಕೊಟ್ಟಿದ್ದೀವಿ ನಂಗೆ RX. ಇಲ್ಲಿ ನಮ್ಮ ಕರ್ಗಿ ಯಪ್ಪ ಧೂಳು ಹಿಡಿದು ಎಲ್ಲ ಬೆಳ್ಳಗಾಗಿಲ್ಲ, ಕೆಂಚಗಾಗ್ಬಿಟ್ಟು ಒಳ್ಳೆ ಸಿಕ್ಕಾಪಟ್ಟೆ. ನಂಗೆ ಕರ್ಗಿ ಓಡಿಸ್ದೆ ಸಿಕ್ಕಾಪಟ್ಟೆ ಬೇಜಾರಾಗೋಗಿತ್ತು. ಗೈಸ್, RX ಓಡಿಸಿ ಇದಕ್ಕೆ ರಿವ್ಯೂ ಏನೇನು ಕೊಡ್ತೀನಿ, ಏನು ಕೊಡ್ತೀನಿ ಅಂದರೆ, RX short ರನ್ಗೆ ಸಿಕ್ಕಾಪಟ್ಟೆ ಒಳ್ಳೆ ಗಾಡಿ. ಅಂದರೆ ಮನೆಗೂ ಒಂದು 30 ಕಿಲೋಮೀಟ್ರ್ ಒಳಗಡೆ ಓಡಾಡೋಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಜಾಸ್ತಿ ಲಾಂಗು ಅಂದರೆ ಆಗಲ್ಲ ಗೈಸ್ ಓಡ್ಸೋಕ್ಕೆ, ನನ್ನ ಕೈಲಿ ಆಗಲಿಲ್ಲ. ಇನ್ನು ಬೇರೆ ಗಾಡಿ ಇದ್ರೆ ಎಲ್ಲ ಹೋಗಿಸ್ಬಿಡ್ತು. RX long ತಗೋಕೆ ಸಿಕ್ಕಾಪಟ್ಟೆ ಹಿಂಸೆ ಐತೆ. ಸತತ 3 ದಿವಸ ಆದಮೇಲೆ ಹಟ್ಟಿಗೆ ಬತ್ತವನಿ. ನಮ್ಮ ಹಟ್ಟಿಯವ್ರ ರಿಯಾಕ್ಷನ್ ಹೆಂಗಿರುತ್ತೆ ನೋಡೋ ಬನ್ನಿ.
ಈ ವಿಡಿಯೋ ನೋಡಿದ್ಕೆ thank you, ಆಮೇಲೆ ಲವ್ you.